C P Yogeshwar ವಿಶ್ವಾಸ, HDK ರಣತಂತ್ರ, ಕೇಂದ್ರ ನಿಗಮ ಮಂಡಳಿ ಆಫರ್. ಸ್ನೇಹಿತರೆ, channapatna ಉಪಚುನಾವಣೆಯತ್ತ ಎಲ್ಲರ ಕಣ್ಣುಗಳು ಇರ್ತಕ್ಕಂಥದ್ದು. ಒಂದು ಕಡೆ ಕುಮಾರಸ್ವಾಮಿಯವರ ರಣತಂತ್ರ ವಿಭಿನ್ನವಾಗಿ ರೂಪಿಸ್ತಾ ಇದ್ದಾರೆ, ಇನ್ನೊಂದು ಕಡೆ DKShivakumar ಅವರು ಈ ಚುನಾವಣೆಯನ್ನು ಬಹಳವಾಗಿ ವೈಯಕ್ತಿಕವಾಗಿ ತೆಗೆದುಕೊಂಡಿದ್ದಾರೆ. ಎರಡೂ ಪಕ್ಷಗಳ ನಡುವೆ ತೀವ್ರ ಹಣಾಹಣಿ ಇರತಕ್ಕಂಥದ್ದು. jds ಗೆ CP Yogeshwar ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲೇಬೇಕಾದ ಪರಿಸ್ಥಿತಿ ಇದೆ. ಒಂದು ವೇಳೆ ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇದ್ದರೆ ಇದು jds ಗೆ ಹಿನ್ನಡೆ ಆಗಬಹುದು. ಯೋಗೀಶ್ವರ್ ಈ ಹಿಂದಿನಿಂದಲೂ ತಮ್ಮದೇ ಆದ ವೈಯಕ್ತಿಕ ಕೋಟೆಯನ್ನು ಕಟ್ಟಿಕೊಂಡು ಬಂದಿದ್ದಾರೆ. ಒಂದು ವೇಳೆ ಯೋಗೀಶ್ವರ್ಗೆ ಟಿಕೆಟ್ ಕೊಡದೇ ಇದ್ದರೆ ಅವರ ಬೆಂಬಲಿಗರು ಬೇರೆ ರೀತಿಯ ನಿರ್ಧಾರಗಳನ್ನು ಮಾಡಬಹುದು. ಇದರಿಂದ jds ಗೆ ಹಿನ್ನಡೆ ಆಗಬಹುದು. ಅಲ್ಲದೆ ಕೇಂದ್ರ ಮಂತ್ರಿಯಾಗಿರುವ HDKumaraswamy ಅವರಿಗೂ ಕೂಡ ಹಿನ್ನಡೆ ಆಗಬಹುದು. ಒಂದು ವೇಳೆ Nikhil Kumaraswamy ಅವರಿಗೆ ಟಿಕೆಟ್ ಕೊಟ್ಟಿದ್ದೇ ಆದಲ್ಲಿ ಅಖಾಡಕ್ಕೆ ಇಳಿಸಿದಾಗ ಯೋಗೀಶ್ವರ್ ಬೆಂಬಲಿಗರು ಕೈ ಕೊಟ್ಟರೆ ಮೂರನೆಯ ಬಾರಿಗೆ Nikhil Kumaraswamy ಅವರು ಸೋಲನ್ನು ಅನುಭವಿಸಬೇಕಾಗತ್ತೆ. ಹಾಗಾಗಿ jds ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಇದು Nikhil Kumaraswamy ರಾಜಕೀಯ ಜೀವನದ ಅಳಿವು ಮತ್ತು ಉಳಿವಿನ ಪ್ರಶ್ನೆ. ಈಗಾಗಲೇ ಎರಡು ಬಾರಿ Nikhil Kumaraswamy ಅವರು ಸೋತಿದ್ದಾರೆ. ಈ ಬಾರಿ channapatna ದಲ್ಲಿ ಟಿಕೆಟ್ ಕೊಟ್ಟರೆ ಅವರ ಅಳಿವು ಉಳಿವಿನ ಪ್ರಶ್ನೆ ಆಗಬಹುದು ಕೊಟ್ಟರೆ. ಹಾಗಾಗಿ jds ಗೆ CP Yogeshwar ಅವರ ಸಹಕಾರ ಬಹಳ ಮುಖ್ಯವಾಗಿ ಬೇಕೇ ಬೇಕು. ಹಾಗಾದರೆ ಯೋಗೀಶ್ವರ್ ಅವರನ್ನು ಯಾವ ರೀತಿಯ ವಿಶ್ವಾಸಕ್ಕೆ ತೆಗೆದುಕೊಳ್ಳಬಹುದು? ಸದ್ಯ channapatna ದ ಅಭ್ಯರ್ಥಿ ಆಯ್ಕೆ ಬಹಳ ದೊಡ್ಡ ತಲೆನೋವಾಗಿ ಎನ್ ಡಿ ಎಗೆ ಪರಿಣಮಿಸಿದೆ. ಇದರ ಬೆನ್ನಲ್ಲೇ HDKumaraswamy ಒಂದು ತಂತ್ರದ ಮೊರೆ ಹೋಗಿದ್ದಾರಂತೆ. ಟಿಕೆಟ್ನ ಪ್ರಬಲ ಆಕಾಂಕ್ಷಿಯಾಗಿರುವ B J P M L C Yogeshwar ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೇ jds ಅಭ್ಯರ್ಥಿಯನ್ನು ಅಂತಿಮಗೊಳಿಸಬೇಕು ಅನ್ನೋದು ಕುಮಾರಸ್ವಾಮಿ ಅವರ ಲೆಕ್ಕಾಚಾರ ಆಗಿದೆ. ಹಾಗಾದರೆ ಅವರನ್ನು ಯಾವ ರೀತಿಯ ಲೆಕ್ಕಾಚಾರದಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ? ಕುಮಾರಸ್ವಾಮಿ ಅವರ ತಂತ್ರ ಏನು? Channapatna ಕ್ಷೇತ್ರದ ಟಿಕೆಟ್ ಸಿಗುವ ವಿಶ್ವಾಸದಲ್ಲಿ ಯೋಗೀಶ್ವರ್ ಅವರನ್ನು ಮನವೊಲಿಸಲು ಈಗಾಗಲೇ ಕುಮಾರಸ್ವಾಮಿ ಮುಂದಾಗಿದ್ದಾರೆ. CP Yogeshwar ಜೊತೆ ಮಾತುಕತೆ ನಡೆಸಿ ಅವರಿಗೆ ಕೇಂದ್ರದಲ್ಲಿ ನಿಗಮ ಮಂಡಳಿ ಸ್ಥಾನದ ಆಫರನ್ನು ನೀಡಲು ಕುಮಾರಸ್ವಾಮಿಯವರು ಚಿಂತನೆ ನಡೆಸಿದಾರಂತೆ. ಈ ಮೂಲಕ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೇ jds ಅಭ್ಯರ್ಥಿಯನ್ನು ಕಣಕ್ಕಿಳಿಸುವ ಯೋಚನೆ ಕುಮಾರಸ್ವಾಮಿಯವರದ್ದಾಗಿರ್ತಕ್ಕಂಥದ್ದು.
ಈ ಬಗ್ಗೆ ಕೇಂದ್ರದ ನಾಯಕರ ಜೊತೆನೂ ಕೂಡ ಮಾತನಾಡಿದಾರಂತೆ. bjp ವರಿಷ್ಠರ ಜೊತೆಗೆ ಯೋಗೇಶ್ವರ್ ಈಗಾಗಲೇ ಒಂದು ಸುತ್ತಿನ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಟಿಕೆಟ್ಗಾಗಿ ಪ್ರಯತ್ನ ಮಾಡ್ತಾನೇ ಇದ್ದಾರೆ. ಈ ಸಂದರ್ಭದಲ್ಲಿ channapatna ಕ್ಷೇತ್ರವನ್ನು jds ಎಸ್ಗೆ ಬಿಟ್ಟು ಕೊಡುವ ಬಗ್ಗೆ bjp high command ಜೊತೆ ಕುಮಾರಸ್ವಾಮಿ ಅವರು ಈಗಾಗಲೇ ಮಾತುಕತೆ ಮಾಡಿದ್ದಾರೆ. ಒಂದಷ್ಟು ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತಲೂ ಕೂಡ ಹೇಳಬಹುದು. ಮತ್ತೊಂದೆಡೆ ಕರ್ನಾಟಕ bjp ನಾಯಕರ ಮೂಲಕ ಯೋಗೇಶ್ವರ್ ಅವರನ್ನು ಮನವೊಲಿಸುವ ಪ್ರಯತ್ನವನ್ನು HDKumaraswamy ಅವರು ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ಕುಮಾರಸ್ವಾಮಿ ಅವರು ಈಗ CP Yogeshwar ಅವರಿಗೆ ಕೇಂದ್ರದ ನಿಗಮ ಮಂಡಳಿಯ ಆಫರನ್ನು ಇಟ್ಟು ಅವರ ವಿಶ್ವಾಸವನ್ನು ತೆಗೆದುಕೊಂಡು, ಅವರ ಬೆಂಬಲಿಗರ ವಿಶ್ವಾಸವನ್ನು ತೆಗೆದುಕೊಂಡು CP Yogeshwar ಅವರ ಸ ಒಂದು ಸಹಕಾರದಲ್ಲೇ channapatna ದ ಚುನಾವಣೆ ಮಾಡಬೇಕು, ಇಲ್ಲವಾದರೆ ಇದು Congress ಗೆ ಲಾಭವಾಗಿ ಪರಿಣಮಿಸಬಹುದು. ಒಟ್ಟಿನಲ್ಲಿ HDKumaraswamy ಅವರು CP Yogeshwar ಅವರಿಗೆ ಕೇಂದ್ರ ನಿಗಮ ಮಂಡಳಿಯ ಆಫರನ್ನು ನೀಡಿದ್ದಾರೆ ಅಂತೇಳಿ ರಾಜ್ಯ ರಾಜಕೀಯ ವಲಯದಲ್ಲಿ ಮಾತುಗಳು ಕೇಳಿಬರ್ತಾ ಇದೆ.